ಬೊಕ್ಕ ತಲೆ, ಕೂದಲು ಉದುರುವಂಥ ಸಮಸ್ಯೆ, ಅದರಲ್ಲೂ ಗಂಡು ಮಕ್ಕಳಲ್ಲಿ ಇದು ಇತ್ತೀಚೆಗೆ ಹೆಚ್ಚಾಗಿ ಕಾಡ್ತಾ ಇದೆ. ಚಿಕ್ಕ ವಯಸ್ಸಲ್ಲೇ ಬೊಕ್ಕ ತಲೆ ಅಂದರೆ ಸಾಮಾನ್ಯ ನೀವು ನೋಡಿರ್ತೀರ, ತಲೆಯಲ್ಲಿ ಕೂದಲೇ ಇರೋದಿಲ್ಲ, ಖಾಲಿ ತಲೆ ಕಾಣಿಸ್ತಾ ಇರುತ್ತೆ. ನಾವೇ ಮನೆಯಲ್ಲೇ ಏನಾದರೂ ಮಾಡ್ಕೊಳ್ಬಹುದಾ? ನೋಟ್ ಮಾಡ್ಕೊಳ್ಳಿ, ಅದನ್ನ ಪಾಲಿಸ್ತಾ ಹೋಗಿ. ಮೊದಲನೇದಾಗಿ ದಾಳಿಂಬೆ ಹಣ್ಣು. ಈ ದಾಳಿಂಬೆ ಹಣ್ಣಿನ ರಸವನ್ನ ತೆಗೆದುಕೊಂಡು ಒಂದು ಖಾಲಿ ಜಾಗಕ್ಕೆ ಮೃದುವಾಗಿ ಲೇಪನ ಮಾಡಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಕೂದಲ ಬುಡ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಆ ಒಂದು ಉದುರೋಗಿರುವಂಥ ಜಾಗದಲ್ಲೂ ಕೂಡ ಕೂದಲು ಹುಟ್ಟಲಿಕ್ಕೆ ಸಹಾಯವನ್ನ ಮಾಡ್ತಾ ಹೋಗುತ್ತೆ. ಹಾಗೆ ಎರಡನೇದಾಗಿ ಬೆಟ್ಟದ ನಲ್ಲಿಕಾಯಿ. ಬೆಟ್ಟದ ನಲ್ಲಿಕಾಯಿಯ ತಿರುಳು ಮತ್ತು ನಿಂಬೆ ರಸವನ್ನ ಮಿಶ್ರಣ ಮಾಡಿ ತಲೆಗೆ ಮರ್ದನ ಮಾಡಿ, ಮರ್ದನ ಅಂತ ಹೇಳಿದ್ರೆ ಮೃದು ಮಸಾಜ್ ಮಾಡುವಂಥದ್ದು, ಮರ್ದನ ಮಾಡಿ ರಾತ್ರಿ ಬಿಟ್ಟು ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲು ಉದುರೋದನ್ನ ತಪ್ಪಿಸ್ಕೊಳ್ಬಹುದು. ಇನ್ನು ಈರುಳ್ಳಿ ಕೇಳಿದಿರಾ, ಈರುಳ್ಳಿ ಸಾಮಾನ್ಯ ಆಹಾರದಲ್ಲಿ ಬಳಸ್ತೀರಾ, ಆದರೆ ಕೂದಲ ಪೋಷಣೆಯನ್ನ ಇದು ಉತ್ತಮವಾಗಿ ಮಾಡುತ್ತೆ. ಈರುಳ್ಳಿ ರಸದಿಂದ ಕೂದಲಿಗೆ ಮತ್ತು ಕೂದಲ ಬುಡಕ್ಕೆ ಲೇಪನ ಮಾಡೋದ್ರಿಂದ ರಕ್ತ ಹರಿದಾಡ್ಲಿಕ್ಕೆ ಸಹಾಯ ಮಾಡುತ್ತೆ, ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಮತ್ತು ತಲೆಯಲ್ಲಿ ಏನಾದ್ರೂ ಉರಿ, ಊತ, ನೋವು ಕಾಣ್ತಾ ಇದ್ರೆ ಕೂಡ ಇದನ್ನ ಗುಣ ಮಾಡ್ಕೊಳ್ಳಿಕ್ಕೆ ಈರುಳ್ಳಿ ರಸ ನಿಮಗೆ ಸಹಾಯ ಮಾಡುತ್ತೆ. ಇದಲ್ಲದೆ ನೀವು ಇನ್ನೂ ಬಹುಬೇಗ ಅದನ್ನ ಸರಿಪಡಿಸ್ಕೊಳ್ಬೇಕಂದ್ರೆ ಯೋಗವನ್ನ ಬೆಟ್ಟದ ಕೇಶ ತೈಲ ಮತ್ತು ಇಂದ್ರಲುಪ್ತ ತೈಲ, ಇವೆರಡೂ ತೈಲಗಳನ್ನ ನೀವು ಬಳಸಿದ್ರೆ ಖಂಡಿತವಾಗ್ಲೂ ಪುನಃ ನಿಮ್ಮ ಕೂದಲನ್ನ ಬೆಳೆಸುವಂತ ಶಕ್ತಿ ನಿಮಗೆ ಬರುತ್ತೆ. ಇದು ಕೇವಲ ಒಂದೇ ತಿಂಗಳಲ್ಲಿ ನಿಮಗೆ ಸಾಕ್ಷಿಯಾಗಿ.